ಎಲ್ರಿಗೂ ನಮಸ್ಕಾರ. ನಾನು ಫಸ್ಟು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ಎಷ್ಟು ಗಿಡ ಮರಗಳು ಬರುತ್ತೆ ಅಂತ. ಶ್ರೀಗಂಧ ಇನ್ನೂರ ಇನ್ನೂರ ಅರವತ್ತೊಂಬತ್ತು, ತೆಂಗು ನೂರಿಪ್ಪತ್ತು, ಅಡಿಕೆ ನೂರ ಐವತ್ತೊಂದು, ಬಾಳೆ ನೂರು, ಸಪೋಟ ಇಪ್ಪತ್ತೈದು, ಸೀತಾಫಲ ಹದಿಮೂರು, ಸೀಬೆ ಹದಿಮೂರು, ಹಲಸಿನ ಗಿಡ ಏಳು, ಮಾವು ಇಪ್ಪತ್ತೈದು, ನಿಂಬೆ ಗಿಡ ಇಪ್ಪತ್ತು, ಕಾಡುಬೇವು ಎಪ್ಪತ್ತೇಳು, ಸಂಪಿಗೆ ಗಿಡ ಮತ್ತು ನುಗ್ಗೆ ಐವತ್ತೈದು, ಮತ್ತು ಇನ್ನೂ ಹಲವು ಬಗೆಯ ನಿಮಗೆ ಮಿಕ್ಸ್ ಆ್ಯಂಡ್ ಹಲವು ವೆರೈಟೀಸ್, ತುಂಬ ವೆರೈಟೀಸ್ ನಿಮಗೆ ಗಿಡ ಮರಗಳು ಬರುತ್ತೆ. ಈ ಥರ ನನಗೆ ಎಷ್ಟು ನೋಡಿದ್ದೀನಿ ಅಷ್ಟು ಮಾತ್ರ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನೂ ನಾನು ನೋಡದೇ ಇರೋದು, ನನಗೆ ಗೊತ್ತಿಲ್ಲದೆ ಇರೋದು ಎಷ್ಟೊಂದು ಇದೆ. ನೇರಳೆ ಕೂಡ ಇದೆ ಇದರಲ್ಲಿ. ಇದಕ್ಕೂ ಮುಂಚೆ ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಮೋರ್ ಇಂಪಾರ್ಟೆಂಟ್ ಆಗಿದೆ. ತುಂಬ ವೆರೈಟೀಸ್ ಗಿಡ ಮರಗಳು ಮತ್ತು ಫ್ಲವರ್ಸ್ ಗಿಡಗಳು ಹಾಕಿದ್ದಾರೆ. ನೀವು ಇಲ್ಲಿ ಫುಲ್ ತೋಟಕ್ಕೆ ಬಂದರೆ ನೀವು full full of the land ನಿಮಗೆ ಫುಲ್ ಫಾರ್ಮಿಂಗ್ ಆಗಿದೆ, ಫುಲ್ಲಿ ಡೆವಲಪ್ ಆಗಿದೆ. ಎಲ್ಲ ಕಡೆ ಗಿಡ ಮರಗಳು ಚೆನ್ನಾಗಿದೆ, ಪ್ರಶಾಂತವಾಗಿ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಮಹಾಗಣಿ ಅನ್ನೋದೊಂದು ಸ್ಪೆಷಲ್ ಗಿಡ ಹಾಕಿದ್ದಾರೆ. ಅದು ಇನ್ನೂರ ಇಪ್ಪತ್ತು ಬರುತ್ತೆ ಮಹಾಗಣಿ ಅನ್ನೋ ಟ್ರೀ. ಇದು ಫ್ಯೂಚರಲ್ಲಿ ಸ್ವಲ್ಪ ದೊಡ್ಡದಾದ್ಮೇಲೆ ತುಂಬ ಒಳ್ಳೆ ಪ್ರೈಸ್ಗೂ ಹೋಗುತ್ತೆ. ಶ್ರೀಗಂಧನೂ ಅಷ್ಟೇ, ನಿಮ್ಮ ಫ್ಯೂಚರಲ್ಲಿ ಬೆನಿಫಿಟ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಟೂ ರನ್ನಿಂಗ್ ಬೋರ್ವೆಲ್ ಇದೆ. ವಾಟರ್ ಸೋರ್ಸ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ನಿಮಗೆ. ಫುಲ್ಲಿ ಡ್ರಿಪ್ ಇರಿಗೇಷನ್ ಆಗಿದೆ ಮತ್ತು ಸ್ಪ್ರಿಂಕ್ಲರ್ ಇರಿಗೇಷನ್ ಕೂಡ ಮಾಡಿದ್ದಾರೆ. ಇದು ನೆಲಮಂಗಲ ಟೌನಿಂದ ನಲವತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಫ್ರಮ್ ಕೆಂಗೇರಿ ಸಿಟಿಯಿಂದ ನಲವತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಎರಡು ಕಡೆ ಡೈರೆಕ್ಷನ್ ಮತ್ತು ಎರಡು ಕಡೆ ನಿಮಗೆ ಡಿಸ್ಟೆನ್ಸ್ ಸೇಮ್ ಇದೆ. ಎರಡು ಕಡೆ distance same forty seven kilometre ಎರಡು ಕಡೆಯಿಂದನೂ ಬಂದರು, ನೆಲಮಂಗಲ ಮತ್ತು ಕೆಂಗೇರಿಯಿಂದ. ಇದು ಮಾಗಡಿ, ಮಾಗಡಿ ಬರುತ್ತೆ, ಮಾಗಡಿ ರಿಜಿಸ್ಟ್ರೇಷನ್ ಇದು. ಆರಾಮಾಗಿ ಒನ್ ಅವರಲ್ಲಿ ಆರಾಮಾಗಿ ಒನ್ ಅವರಲ್ಲಿ ನೀವು ಬರ್ಬೋದು. ಫುಲ್ ಟಿಲ್ ಇಲ್ಲಿವರೆಗೂ ನಿಮಗೆ ರೋಡ್ ಅಪ್ರೋಚ್, ರೋಡ್ ಆ್ಯಕ್ಸೆಸ್ ತುಂಬ ಚೆನ್ನಾಗಿದೆ. ನಿಮಗೆ ಬೇರೆ ಚಿಕ್ಕ ರೋಡು ಸಹ ಚಿಕ್ಕ ರೋಡು ಮತ್ತು ಬೇರೆ ಡ್ಯಾಮೇಜ್ ಇರೋ ರೋಡು ಆ ಥರ ಎಲ್ಲ ಏನಿಲ್ಲ. ಫಸ್ಟ್ ಕ್ಲಾಸ್ ರೋಡೆಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಆರಾಮಾಗಿ ವಿತಿನ್ ಒನ್ ಅವರಲ್ಲಿ ಬರ್ಬೋದು. ಇದು ಮೇನ್ ರೋಡು, ಬಸ್ ರೋಡು ಪಕ್ಕದಲ್ಲೇ ಇದೆ. Just two hundred metre just two hundred ಮೀಟ್ರಲ್ಲೇ ನಿಮಗೆ ಜಸ್ಟ್ ಮೇನ್ ರೋಡ್ ಬರುತ್ತೆ. ಬಸ್ ರೂಟ್ ಇದು, ಸಿಕ್ಸ್ಟಿ ಫೀಟ್ ಮೇನ್ ರೋಡ್ ಇದು. ಈ ರೋಡು ಮತ್ತು ಈ ಪ್ರಾಪರ್ಟಿಗೆ ಅಟ್ಯಾಚ್ ಆಗಿರೋ road thirty feet metalling road ಇದು. ನಕಾಶೆಯಲ್ಲಿ ಮೆನ್ಷನ್ ಆಗಿದೆ, ಮ್ಯಾಪಲ್ಲಿದೆ. Thirty feet metalling road, north face, fully fence ಆಗಿದೆ. ಇದು ಪ್ರಾಪರ್ಟಿ ಟೋಟಲ್ ಇರೋದು ಎರಡು ಎಕರೆ ಹದಿನಾಲ್ಕು ಗುಂಟೆ, ಟೂ ಎಕರೆ ಫೋರ್ಟೀನ್ ಗುಂಟ ಟೋಟಲ್ ಇದು. General property, purely general property ಇದು. ಫುಲ್ಲಿ ಫೆನ್ಸ್ ಆಗಿದೆ, ಸರ್ವೆ ಆಗಿ ಬಿಗಿ ಬಸ್ ಆಗಿ, legal legal property, documents clear ಆಗಿದೆ, ready to registration, fully fence ಆಗಿದೆ. ಸುತ್ತಮುತ್ತ ಎಲ್ಲ ಕಡೆ ಫೆನ್ಸ್ ಆಗಿದೆ. ನೋಡಿ, ರೋಡಿಂದ ಜಸ್ಟ್ ಎಂಟ್ರಿ ಮಾಡಿದ್ದೀನಿ. ಸೊ ಕಲ್ಗಳು ಕಾಣಿಸ್ತಿದೆಯಲ್ಲ, ಮೆಟ್ಲಿಂಗ್ ರೋಡು. ಸೊ ಇದು ಪಕ್ಕ ತರ್ಟಿ ಫೀಟ್ ರೋಡು. ಸೊ ಎರಡು ಕಡೆಯಿಂದನೂ ಬರ್ಬೋದು ಇದಕ್ಕೆ. ಜಸ್ಟ್ ಟೂ ಹಂಡ್ರೆಡ್ ಮೀಟ್ರ್ ಅಷ್ಟೇ. ಮತ್ತು ಇಲ್ಲಿ ನೋಡಿ, ಗಿಡಗಳು, ತೆಂಗಿನ ಗಿಡಗಳು ಹಾಕಿದ್ದಾರೆ. ಮತ್ತು ಈ ಬೋರ್ವೆಲ್ ಏನಿದೆ ಅದನ್ನು ನಾನು ಶೂಟ್ ಮಾಡಿದ್ದೀನಿ.
ರೆಡ್ ಸಾಯಿಲ್ ಇದು, ಫ್ಲ್ಯಾಟಾಗಿದೆ ಲ್ಯಾಂಡು. ಲ್ಯಾಂಡ್ ಶೇಪ್ ನಿಮಗೆ ಸ್ಕ್ವೇರ್ ಶೇಪ್ ಬರುತ್ತೆ, ಬಾಕ್ಸ್ ಶೇಪ್ ಆಲ್ಮೋಸ್ಟ್ ನಿಮಗೆ ಬಾಕ್ಸ್ ಶೇಪಲ್ಲಿದೆ, ನಿಮಗೆ ಆಲ್ಮೋಸ್ಟ್ ಸ್ಕ್ವೇರ್ ಶೇಪಲ್ಲೇ ಬರುತ್ತೆ. ಸೊ ನೋಡಿ ಇದೆ ವ್ಯೂಸು, ಮತ್ತು ಸುತ್ತಮುತ್ತ ಮೌಂಟೇನ್ ವ್ಯೂಸ್ ಕೂಡ ಇದೆ, ಮತ್ತು ಪಕ್ಕದಲ್ಲೇ ವಿಲೇಜ್ ಇದೆ, ಮತ್ತು ಎಲ್ಲರೂ ತೋಟಗಳು, ಫಾರ್ಮ್ ಹೌಸ್ ನಿಯರೆಲ್ಲ ಇದೆ. ನಿಮ್ಗೆ ಸೇಫ್ಟಿ ಇದೆ, ಆರಾಮಾಗಿ ಬಂದು ಸ್ಟೇ ಆಗ್ಬೋದು ಬೆಂಗಳೂರಿಂದ. ನೀವು ಯಾರಾದರೂ ನೀವು ಫುಲ್ಲಿ ಡೆವಲಪ್ಡ್ ಲ್ಯಾಂಡ್, ನಾವು ಹೋಗಿ ಡೆವಲಪ್ ಮಾಡೋದಕ್ಕೆ ಐದು ಹತ್ತು ವರ್ಷ ಬೇಕು. ಆಲ್ರೆಡಿ ನಾವು ಡೆವಲಪ್ ಇರೋ ಲ್ಯಾಂಡ್ ಏನಾದರೂ ನೀವು ನೋಡ್ತಿದ್ರೆ ಇದು ಫಸ್ಟ್ ಕ್ಲಾಸ್ ಆಗಿದೆ ಲ್ಯಾಂಡ್, ಕಣ್ಣು ಮುಚ್ಕೊಂಡು ತೊಗೋಬೋದು. ನನ್ನ ಪರ್ಸ್ನಲ್ ಒಪಿನಿಯನ್, ನನಗೆ ಪರ್ಸ್ನಲ್ ಆಗಿ ತೋಟ ಇಷ್ಟ ಆಗಿರೋದು ಇದು. ಯಾಕಂದರೆ ನಾವು ಬಂದು ನಾವು ಪ್ಲ್ಯಾಂಟೇಷನ್ ಮಾಡಿ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಇದು ಫುಲ್ಲಿ ಡೆವಲಪ್ ಆಗಿರೋ ಲ್ಯಾಂಡ್. ಸೊ ಆರಾಗಿ ಆರಾಮಾಗಿ ನೀವು ಮಕ್ಕಳು, ಫ್ಯಾಮಿಲಿ, ಏಜ್ ಆದವರು ಆರಾಮಾಗಿ ಬಂದು ಪರ್ಮನೆಂಟ್ ಆಗಾದರೂ ಸ್ಟೇ ಆಗ್ಬೋದು, ಇಲ್ಲ ವೀಕ್ಲಿ ಮಂತ್ಲಿ ಬಂದು ಸ್ಟೇ ಆಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬೋದು ನೀವು. ಮತ್ತು ಇದರಲ್ಲಿ ಫ್ರಂಟಲ್ಲಿ ಕಾಂಪೌಂಡ್ ಸ್ವಲ್ಪ ಹಾಕ್ಕೊಂಡಿದ್ದಾರೆ, ಅದು ಫ್ರಂಟಲ್ಲಿ ಗೇಟ್ ಕೂಡ ಇಟ್ಟಿದ್ದಾರೆ. ಮತ್ತು ಎಕ್ಸ್ಟ್ರಾ ಇದರಲ್ಲಿ ಮತ್ತು ಲೇಬರ್ ಶೆಡ್ ಒಂದಿದೆ, ಮತ್ತು ಓನರ್ ಇರೋದಕ್ಕೊಂದು ಮನೆ ಕಟ್ಕೊಂಡಿದ್ದಾರೆ, ಒನ್ ಬಿ ಎಚ್ ಕೆ ಮನೆ ಕಟ್ಕೊಂಡಿದ್ದಾರೆ. ಮತ್ತು ಬ್ಯಾಕ್ ಸೈಡು ನೂರು ನಾಟಿ ಕೋಳಿಗಳು ಸಾಕಿದ್ದಾರೆ. ಸೊ ನೂರು ನಾಟಿ ಕೋಳಿಗಳಿದೆ. ಬ್ಯಾಕ್ ಸೈಡು ಗೇಜ್ ಇದೆ, ಸೊ ಒಂದು ಶೆಡ್ ಇದೆ, ಅದರಲ್ಲಿ ಸಾಕೊಂಡಿದ್ದಾರೆ. ನೀವು ಅದು ಕೋಳಿನಾದರೂ ಸಾಕೋಬೋದು, ಇಲ್ಲ ಬರ್ಡ್ಸ್ ನೀವು ಡಾಗ್ಸ್ ಏನಾದರೂ ಬೇಕಂದರೆ ನೀವು ಆಲ್ಟ್ರೇಷನ್ ಮಾಡ್ಕೋಬೋದು. ಇಲ್ಲಿ ಫಾರ್ಮ್ ಹೌಸ್ ಮ್ಯಾಟ್ರು ಬರಲ್ಲ, because ತೋಟ ಮ್ಯಾಟ್ರು ಬರುತ್ತೆ. ಯಾಕಂದರೆ ಈ ಥರ ಡೆವಲಪ್ ಆಗಿರೋ ತೋಟ ನಿಮ್ಗೆ ಸಿಗೋದಿಲ್ಲ, ಕಷ್ಟ. ಸೊ ಆ ಥರ ಸಿಕ್ಕಿದ್ರೂ ಬೇಗ ಸೇಲ್ ಆಗಿಬಿಡುತ್ತೆ. ಸೊ ಯಾರಾದರೂ ನೀವು ಇಮಿಡಿಯೇಟ್ ನೋಡ್ತಿದ್ರೆ ಇಮಿಡಿಯೇಟ್ ಬಂದು ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಮಾಡ್ಕೊಬೋದು. ಯಾವುದೇ ರೀತಿ ಲಿಟಿಗೇಷನ್ ಅದು ಇದು ಯಾವುದು ತೊಂದರೆ ಇಲ್ಲ. ಮತ್ತು ಮನೆ ಮ್ಯಾಟ್ರು ಬರಲ್ಲ, ಯಾಕಂದರೆ ನೀವು ಮನೆ ಆಲ್ಟ್ರೇಷನ್ ಮಾಡ್ಕೊಬೋದು, ನೀವು ಮನೆ ಬೇಕಂದರೆ ಕಟ್ಕೋಬೋದು. ಅದೇ ನಿಮಗೆ ತ್ರೀ ಫೋರ್ ಮಂತ್ಸಲ್ಲೆಲ್ಲ ಡೆವಲಪ್ ಮಾಡ್ಕೊಂಬಿಡ್ಬೋದು, ಅದೇನು ತೊಂದರೆ ಇಲ್ಲ. ಅದು ಈ ಥರ ತೋಟ, ಮರಗಳು ಮತ್ತು ಗಿಡಗಳು, ಈ ಥರ ತೋಟ ಸಿಗೋದು ಕಷ್ಟ. ಸೊ ಮನೆ ಪಕ್ಕದಲ್ಲಿ ಇದು ಮೇಯ್ನ್ ರೋಡಲ್ಲೇ ಬಸ್ ಸ್ಟಾಪ್ ಇದೆ. ಸೊ ಆರಾಮಾಗಿ ಬಸ್ಸಲ್ಲೂ ಬರ್ಬೋದು ನೀವು, ಇಲ್ಲ ಓನ್ ವೆಹಿಕಲಿಂದನೂ ಬರ್ಬೋದು, ತೊಂದರೆ ಇಲ್ಲ, ಯಾವ ರೀತಿನಾದರೂ ಬರ್ಬೋದು. ರೋಡ್ ಅಪ್ರೋಚ್ ಮತ್ತು ರೋಡ್ ಆ್ಯಕ್ಸೆಸ್ ತುಂಬ ಚೆನ್ನಾಗಿದೆ. ಮತ್ತು ಇದು ಈ ಪ್ರಾಪರ್ಟಿ ರೋಡ್ ಫೇಸಿಂಗ್ ಬಂದು ಇನ್ನೂರ ಇಪ್ಪತ್ತಡಿ ರೋಡ್ ಫೇಸಿಂಗ್ ಬರುತ್ತೆ. ಈ ಪ್ರಾಪರ್ಟಿ ರೋಡ್ ಫೇಸಿಂಗ್ ಫ್ರಮ್ ರೋಡ್ಗೆ ತರ್ಟಿ ಫೀಟ್ ಮೆಟ್ಲಿಂಗ್ ರೋಡ್ಗೆ. ಹೌಸು ಕೂಡ ನಾರ್ತ್ ಫೇಸಲ್ಲಿದೆ ಇದು, ಮತ್ತು ಫಾರ್ಮ್ ಹೌಸ್ ಕೂಡ ನಾರ್ತ್ ಫೇಸಲ್ಲಿ ಹಾಕಿದ್ದಾರೆ. ಪ್ಯೂರ್ಲಿ ರೆಡ್ ಸಾಯಿಲ್ ಇದು, ಅದರಲ್ಲಿ ಡೌಟೇ ಬೇಡ, ರೆಡ್ ಸಾಯಿಲ್. ನೋಡಿ ಫೆನ್ಸ್ ಹಾಕಿರೋದು, ಕಲ್ಲು ಕಂಬ ನೆಟ್ಟಿರೋದು ಕಾಣಿಸ್ತಿದೆ ನಿಮಗೆ.
ಈ ಪ್ರಾಪರ್ಟಿ ಪ್ರೈಸ್ ನಿಮಗೆ ಟೋಟಲ್ ಇದು ಎರಡು ಎಕರೆ ಹದಿನಾಲ್ಕು ಗುಂಟೆ, ಟೂ ಎಕರೆ ಫೋರ್ಟೀನ್ ಗುಂಟ ಇದು ಟೋಟಲ್ ಇದು. ಇದಕ್ಕೆ ಪ್ರೈಸ್ ಕೋಟ್ ಮಾಡ್ತಾ ಇರೋದು ಫೈನಲ್ ಪ್ರೈಸ್ ನೈಂಟಿ ಲ್ಯಾಕ್, ತೊಂಬತ್ತು ಲಕ್ಷ ಒಂದು ಎಕರೆಗೆ. Final price ninety lakh per acre. Interest ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡ್ತಾಯಿರಿ. Thank you.